ಓಕೆ, ಯಾವ ಕಟ್ ತಗೊಳ್ಳೋಣ?
ಅಂದ್ರೆ?
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮೋಹಕ ತಾರೆ ನಟಿ ರಮ್ಯಾಗೆ ಈಗ ನಲವತ್ತೆರಡು ವರ್ಷ. ಆದ್ರೂ ಇವತ್ತಿಗೂ ಕೂಡ ಎವರ್ ಗ್ರೀನ್ ಸುಂದರಿ. ಬಣ್ಣ ಹಚ್ಚಿ ಬಂದ್ರೆ ಇವರ ಮುಂದೆ ಈಗಿನ ಕಾಲದ ಹೀರೋಯಿನ್ ಕೂಡ ಯಾವ ಲೆಕ್ಕಕ್ಕಿಲ್ಲ ಅನ್ನುವಂತಿರೋ ಚೆಲುವು ಇವರದ್ದು. ಕನ್ನಡ ಸಿನಿಮಾ ರಂಗದಿಂದ ದೂರವಾಗಿ ಬಹಳ ವರ್ಷ ಆಗೋಯ್ತು. ಮೊದಲು ರಿಷಬ್ ಶೆಟ್ಟಿ ಜೊತೆಗಿನ ಸ್ವಾತಿ ಮುತ್ತಿನ ಮಳೆ ಹನಿಯೇ ಸಿನಿಮಾ ಮೂಲಕ ಬಣ್ಣದ ಬದುಕಿಗೆ ಕಮ್ಬ್ಯಾಕ್ ಮಾಡ್ತೀನಿ ಅಂದಿದ್ರು. ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ. ಆ ಸಿನಿಮಾದಿಂದ ಹೊರ ಬಂದು ಈ ಸಿನಿಮಾದ ನಿರ್ಮಾಪಕಿಯಾಗಿರ್ತೀನಿ ಅಂದಿದ್ರು. ಬಳಿಕ ಡಾಲಿ ಧನಂಜಯ್ ನಟನೆಯ ಉತ್ತರಾಖಂಡ ಸಿನಿಮಾದ ಹೀರೋಯಿನ್ ಆಗಿ ಅನೌನ್ಸ್ ಆಗಿತ್ತು. ಸಿನಿಮಾ ಮುಹೂರ್ತಕ್ಕೆ ಫುಲ್ ರೆಡಿಯಾಗಿ ಬಂದು ಎಲ್ಲರ ಮುಂದೆ ಸಿಹಿ ಸುದ್ದಿ ಹಂಚ್ಕೊಂಡಿದ್ರು. ಆಮೇಲೆ ಆ ಸಿನಿಮಾದಿಂದಲೂ ದೂರ ಉಳಿದ್ರು. ಈಗ ದೊಡ್ಡ ಮನೆಯ ಕುಡಿ ವಿನಯ್ ರಾಜ್ಕುಮಾರ್ ವಿಷಯಕ್ಕೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ದಾರೆ. ಹದಿನೈದು ದಿನದ ಹಿಂದೆ ನಟಿ ರಮ್ಯಾ ರಾಘವೇಂದ್ರ ರಾಜ್ಕುಮಾರ್ ದೊಡ್ಡ ಮಗ ವಿನಯ್ ರಾಜ್ಕುಮಾರ್ ಜೊತೆಗಿನ ಒಂದಿಷ್ಟು ಫೋಟೋ ಹಂಚ್ಕೊಂಡಿದ್ರು. ವಿದೇಶದಲ್ಲಿ ಟ್ರಿಪ್ ಹಾಕಿದ್ದ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು. ಇದನ್ನ ನೋಡಿದ ಬಹುತೇಕರು ರಮ್ಯಾ ಮತ್ತು ವಿನಯ್ಗೆ ಲವ್ ಆಗಿದೆ, ಫುಲ್ ಡೇಟಿಂಗ್ ನಲ್ಲಿದ್ದಾರೆ ಅಂತ ಸುದ್ದಿ ಮಾಡಿದ್ರು. ಯಾವಾಗ ಈ ವಿಷಯ ದೊಡ್ಡದಾಯ್ತು, ನಟಿ ರಮ್ಯಾ ಅವರೇ ಕ್ಲಾರಿಟಿ ಕೊಟ್ಟಿದ್ರು, ವಿನಯ್ ನನಗೆ ತಮ್ಮನಿದ್ದಂತೆ ಅಂತ. ಆದ್ರೂ ಕೂಡ ಗುಸುಗುಸು ಅನ್ನೋ ಸುದ್ದಿ ಮಾತ್ರ ನಿಂತಿರ್ಲಿಲ್ಲ. ಇದೀಗ ಇದೇ ನಟಿ ರಮ್ಯಾ ಮತ್ತೊಂದು ವಿಡಿಯೋ ಹಂಚ್ಕೊಂಡಿದ್ದಾರೆ. ಅದು ಕೂಡ ವಿನಯ್ ರಾಜ್ಕುಮಾರ್ ಜೊತೆಗಿರೋ ವಿಡಿಯೋ. ನಟಿ ರಮ್ಯಾಗೆ ವಜ್ರದ ಉಂಗುರ ಹಾಕೋ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲೂ ಈ ವಿಡಿಯೋದಲ್ಲಿ ಹೇಳಿದ ಕೆಲವೊಂದು ಮಾತುಗಳನ್ನ ಕೇಳದ್ಮೇಲೆ ದೊಡ್ಮನೆಯಿಂದ ಶೀಘ್ರದಲ್ಲಿ ಮದುವೆ ಸುದ್ದಿ ಹೊರಬೀಳಲಿದೆ ಅನ್ನಿಸ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ರಮ್ಯಾ ಮತ್ತು ವಿನಯ್ ಒಳ್ಳೆ ಸ್ನೇಹಿತರು, ತುಂಬಾ ಕ್ಲೋಸ್ ಆಗಿದ್ದಾರೆ ಅನ್ನೋದು ಬಹುತೇಕರಿಗೆ ಗೊತ್ತೇ ಇರ್ಲಿಲ್ಲ. ಯಾವಾಗ ದರ್ಶನ್ ಅಭಿಮಾನಿಗಳು ರಮ್ಯಾ ಬಗ್ಗೆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿದ್ರು, ಆಗ ವಿನಯ್ ರಾಜ್ಕುಮಾರ್ ರಮ್ಯಾ ಪರ ನಿಂತಿದ್ರು. ಅಲ್ಲಿಂದಲೇ ರಮ್ಯಾ ಮತ್ತು ವಿನಯ್ ನಡುವಿನ ಸ್ನೇಹದ ಬಗ್ಗೆ ಎಲ್ರಿಗೂ ಗೊತ್ತಾಗಿದ್ದು. ಇದೀಗ ಫೋಟೋ ಮತ್ತು ರಿಂಗ್ ತೋಡಿಸಿದ್ದು ಬೇರೆ ಲೆವೆಲ್ಗೆ ಸುದ್ದಿ ಆಗ್ತಾ ಇದೆ. ಆತ್ಮೀಯರೇ, ಬಣ್ಣದ ಬದುಕಲ್ಲಿದ್ದವರು ಹಾಗೂ ಸಿನಿಮಾ ರಂಗದಲ್ಲಿದ್ದವರ ಬಗ್ಗೆ ಗಾಸಿಪ್ ಸುದ್ದಿಗಳು ಹರಿದಾಡೋದು ಹೊಸದೇನಲ್ಲ.
What do you think?
ಯಾವ್ದಾದ್ರೂ ನಟನ ಜೊತೆ ನಟಿ ಕಾಣಿಸ್ಕೊಂಡ್ರೆ, ನಟಿ ಬಗ್ಗೆ ನಟ ಹೊಗಳಿ ಮಾತನಾಡಿದ್ರೆ ಒಂದೇ ಜೋಡಿ ಮೇಲಿಂದ ಮೇಲೆ ಮೂರ್ನಾಲ್ಕು ಸಿನಿಮಾ ಮಾಡಿದ್ರೆ ಲವ್ ಗಾಸಿಪ್ ಹುಟ್ಕೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ. ಇದೆಲ್ಲ ಸಿನಿಮಾ ರಂಗದಲ್ಲಿದ್ದವರಿಗೆ ಗೊತ್ತಿಲ್ಲದೆ ಇರೋ ವಿಷಯವೂ ಅಲ್ಲ. ಇದೆಲ್ಲ ಸಿನಿಮಾ ರಂಗದಲ್ಲಿದ್ದವರಿಗೆ ಗೊತ್ತಿಲ್ಲದೆ ಇರೋ ವಿಷಯನೂ ಅಲ್ಲ. ಇದೆಲ್ಲ ಈಗೀಗ ಕಾಮನ್ ಆಗೋಗಿದೆ. ಆದ್ರೆ ಇಂಥ ವಿಷಯಕ್ಕೆಲ್ಲ ಕ್ಲಾರಿಟಿ ಕೊಟ್ಟವರು ತುಂಬಾ ಕಮ್ಮಿ. ಹೇಳೋರು ಹೇಳ್ಕೊತಾರೆ, ಆಡೋರು ಆಡ್ಕೊಳ್ತಾರೆ ಅಂತ ಸುಮ್ಮನಾಗೋರೇ ಜಾಸ್ತಿ. ನಟಿ ರಮ್ಯಾ ಮತ್ತು ವಿನಯ್ ರಾಜ್ಕುಮಾರ್ ಬಗ್ಗೆ ಮದುವೆ ಗಾಸಿಪ್ ಹರಿದಾಡ್ತಾ ಇದೆ. ಈ ಬಗ್ಗೆ ಕ್ಲಾರಿಟಿ ಸಹ ಕೊಟ್ಟಾಗಿತ್ತು. ಆದ್ರೂ ರಮ್ಯಾ ಮತ್ತು ವಿನಯ್ ಸುಮ್ಮನೆ ಕೂತಿಲ್ಲ. ಮತ್ತೊಮ್ಮೆ ಹೊಸದೊಂದು ವಿಡಿಯೋ ಮೂಲಕ ಕ್ಲಾರಿಟಿ ಕೊಡೋ ಕೆಲಸ ಮಾಡಿದ್ದಾರೆ. ಐವತ್ಮೂರು ಸೆಕೆಂಡ್ನ ವಿಡಿಯೋದಲ್ಲಿ ನಟ ವಿನಯ್ ನಟ ವಿನಯ್ ರಮ್ಯಾಗೆ ಜ್ಯುವೆಲರಿ ಶಾಪ್ಗೆ ಕರ್ಕೊಂಡು ಹೋಗ್ತಾರೆ. ಬಳಿಕ ಇಬ್ರು ಡೈಮಂಡ್ ರಿಂಗ್ ಬಗ್ಗೆ ಮಾತನಾಡ್ತಾರೆ. ಆಮೇಲೆ ಕಟ್ಟು ಈ ಕಟ್ಟು ಅಂತ ಶುರುವಾಗುತ್ತೆ. ಕೊನೆಗೆ ರಮ್ಯಾ ಅವರೇ ರಿಂಗ್ ಸೆಲೆಕ್ಟ್ ಮಾಡ್ತಾರೆ. ಈ ವೇಳೆ ನಿನಗ್ಯಾಕೆ ರಿಂಗ್ ಕೊಡಬೇಕು ಅನ್ನಿಸ್ತು ಅಂತ ವಿನಯ್ರನ್ನ ರಮ್ಯಾ ಪ್ರಶ್ನೆ ಮಾಡ್ತಾರೆ. ಆಗ ವಿನಯ್ ರಾಜ್ಕುಮಾರ್ ಹೇಳೋ ಡೈಲಾಗ್ ಏನಂದ್ರೆ, ಅವಳನ್ನ ಮೀಟ್ ಮಾಡಿ ಮೂರ್ ವರ್ಷ ಆಯ್ತಲ್ಲ, ಅದಕ್ಕೆ ಈ ಬಾರಿ ಚೆನ್ನಾಗಿರೋದು ಏನಾದ್ರೂ ಕೊಡೋಣ ಅಂತ ಅಂತಾರೆ. ಈ ಮೂಲಕ ವಿನಯ್ ರಾಜ್ಕುಮಾರ್ ಲವ್ ಅಲ್ಲಿ ಬಿದ್ದಿದ್ದಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಸದ್ಯದಲ್ಲೇ ದೊಡ್ಮನೆಯಲ್ಲಿ ಮದುವೆ ಸುದ್ದಿ ಆಗುತ್ತೆ ಅನ್ನೋದರ ಸೂಚನೆ ಕೊಟ್ಟಿದ್ದಾರೆ. ಕೊನೆಗೆ ರಮ್ಯಾ ತಮ್ಮ ಕೈಗೆ ಉಂಗುರ ಹಾಕೊಂಡು ಸಹ ನೋಡ್ತಾರೆ. ಅಲ್ಲಿಗೆ ರಮ್ಯಾ ಹಾಗೂ ನನ್ನ ನಡುವೆ ಏನಿಲ್ಲ, ನಾನು ಲವ್ ಅಲ್ಲಿ ಬಿದ್ದಿದ್ದೀನಿ ಅನ್ನೋದನ್ನ ವಿನಯ್ ರಾಜ್ಕುಮಾರ್ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಹಾಗಾದ್ರೆ ವಿನಯ್ ರಾಜ್ಕುಮಾರ್ ಇಷ್ಟ ಪಡ್ತಿರೋ ಹುಡುಗಿ ಯಾರು, ಯಾರನ್ ಮದುವೆ ಆಗ್ತಾರೆ, ಯಾವಾಗ ಜನರಿಗೆ ಪರಿಚಯಿಸ್ತಾರೆ ಅನ್ನೋ ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.